Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಪೂಜೆ ಎಲ್ಲ ಆಯಿತು, ಬೆಳಗ್ಗೆ ಪೂಜೆ ಆಯಿತು. ಇವಾಗ ಟಿಫನ್
ಏನು ರೆಡಿ ಮಾಡ್ತಾ ಇದ್ದೀನಿ ಅಂದರೆ ಚಪಾತಿ ಮತ್ತು ಮೊಟ್ಟೆ ಹಾಕಿ ಆನಿಯನ್ ಸಾಗು ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀನಿ. ಇನ್ನೇನು ಟಿಫನ್ಗೆ ರೆಡಿ ಮಾಡಿಕೊಂಡು ಟಿಫನ್ ಮಾಡಬೇಕು.
ಇವತ್ತು ಟಿಫನ್ಗೆ ಚಪಾತಿ ಮತ್ತು ಮೊಟ್ಟೆ ಹಾಕಿ ಆನಿಯನ್ ಸಾಗು ಮಾಡ್ತಾ ಇದ್ದೀನಿ. ಡಿಫ್ರೆಂಟ್ ಆಗಿರತ್ತೆ, ತುಂಬ ಟೇಸ್ಟ್ ಆಗಿರತ್ತೆ. ಇವತ್ತು ಬನ್ನಿ, ನಾನು ಆನಿಯನ್ ಮೊಟ್ಟೆ ಹಾಕಿ ಸಾಗು ಮಾಡ್ತಾ ಇದ್ದೀನಿ. ಕಡಾಯಲ್ಲಿ ಎಣ್ಣೆ, ಸಾಸಿವೆ, ಆನಿಯನ್ ಒಂದು ಆರರಿಂದ ಏಳು ನಿಮ್ಗೆ ಎಷ್ಟು ಬೇಕಷ್ಟು ಆನಿಯನ್ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಫ್ರೈ ಮಾಡಿಕೊಂಡು ಒಂದು ಟೊಮೆಟೊ, ಕೊತ್ತಂಬರಿ ಅದು ಫ್ರೈ ಆದಮೇಲೆ ನಾನು ಮಿಕ್ಸಿ ಜಾರ್ಗೆ ಒಂದು ಎರಡು ಪೀಸ್ ಅಷ್ಟು ಕಾಯಿ, ಎರಡೇ ಎರಡು ಪೀಸ್ ಅಷ್ಟು ಬೆಳ್ಳುಳ್ಳಿ, ಎರಡೇ ಎರಡು ಲವಂಗ ತೊಗೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಒಂದು ನಾಲ್ಕರಿಂದ ಐದು ತೊಗೊಳ್ಳಿ, ಜಾಸ್ತಿ ತೊಗೊಳಕ್ ಹೋಗ್ಬೇಡಿ, ಘಾಟು ಬರುತ್ತೆ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ಆದಮೇಲೆ ನಾವು ಇದೆಲ್ಲ ಫ್ರೈ ಆಗಿರೋ ಆಗಿರತ್ತಲ್ವ, ಖಾರ ಹಾಕ್ಕೊಳ್ಳೋಣ. ಅದು ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಹಸಿ ಸ್ಮೆಲ್ ಹೋಗ್ಬೇಕು ನಿಮಗೆ, ಮಸಾಲೆ ಸ್ಮೆಲ್ ಹೋಗ್ಬೇಕು. ಉಪ್ಪು ರುಚಿಗೆ ತಕ್ಕಷ್ಟು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೈಂಟಿ ಪರ್ಸೆಂಟ್ ಆಗಿರತ್ತಲ್ವ, ಆ ಟೈಮಲ್ಲಿ ಮೊಟ್ಟೆ ಹಾಕ್ಕೊಳ್ಳಿ. ಒಂದು ಜಾಸ್ತಿ ಏನು ಬೇಕಾಗಿಲ್ಲ, ನಿಮ್ಮಿಷ್ಟ. ಒಂದು ನಾಲ್ಕರಿಂದ ಐದು ಮೊಟ್ಟೆ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಮೊಟ್ಟೆ ಆನಿಯನ್ ಸಾಗು ಚ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರತ್ತೆ. ಚಪಾತಿ ಜೊತೆ ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ನೀವೇ ಇನ್ನೊಂದ್ಸಲ ಇನ್ನೊಂದ್ಸಲ ಅನ್ಕೊಂಡು ಮಾಡ್ಕೊಂಡು ತಿನ್ಬೋದು. ಇವತ್ತು ಬೆಳಿಗ್ಗೆ ಬಂದು ಪೂಜೆ ಎಲ್ಲ ಆಯಿತು.
ಇವತ್ತು ಬಂದು ನಾನು ಅಮೆಜಾನ್ನಲ್ಲಿ ಬಾಕ್ಸ್ ತರಿಸಿದ್ದೆ. ನನ್ನ ಮಗಳಿಗೆ ಲಂಚ್ ಬಾಕ್ಸು ತುಂಬಾ ದಿವಸದಿಂದ ತರ್ಸೋಣ ಅನ್ಕೊಂಡಿದ್ದೆ, ಅದು ತರ್ಸಕ್ಕೆ ಆಗಿರ್ಲಿಲ್ಲ. ಅಂದ್ರೆ ನಾರ್ಮಲ್ ನಮ್ಮ ಯಜಮಾನ್ರು ಚಿಕ್ಕ ಸಿಟಿಯಲ್ಲಿ ಹೋಗೋಗೆಲ್ಲ ಬೇರೆ ಶಾಪ್ಸ್ ಎಲ್ಲ ತಗೊಂಬರ್ತಾ ಇದ್ವಿ. ಸ್ಟೀಲ್ ಬಾಕ್ಸ್ ಎಲ್ಲ ತಗೊಂಬಂದಿದ್ವಿ, ತುಂಬಾ ಬಾಕ್ಸ್ ಐತೆ. ಇವಾಗ ಒಂದೇ ಇದ್ರಲ್ಲಿ ಎಲ್ಲ ಹಾಕ್ಬೋದು, ಅದಕ್ಕೋಸ್ಕರ ಇದು ಬಾಕ್ಸ್ ತರ್ಸಿದೀನಿ. ಅಮೆಜಾನ್ನಲ್ಲಿ ಬುಕ್ ಮಾಡಿ ತರ್ಸಿರೋದು ನಾನು. ಏನ್ ಇವಾಗ ಪಲ್ಯಕ್ಕೊಂದ್ ಬಾಕ್ಸ್ ಬೇಕು, ಪ್ರತಿ ದೋಸೆಗೆ ಸಾಂಬಾರ್ಗೆ ಒಂದ್ ಬಾಕ್ಸ್ ಬೇಕಲ್ವಾ, ಅದಕ್ಕೋಸ್ಕರ ಇವಾಗ ಏನೆಲ್ಲ ಒಂದೇ ಇದ್ರಲ್ಲಿ ಹಾಕ್ ಕಳಿಸ್ಬೋದು, ಆ ತರ ಇರತ್ತೆ ಇವಾಗ ಬಾಕ್ಸ್ಗಳೆಲ್ಲ. ಎಷ್ಟೋ ತರ ಬಂದೈತೆ ನೋಡಿ. ಬಾಕ್ಸ್ ತರ್ಸಿದ್ದೀನಿ ನಾನು. ಎಷ್ಟು ಅವಳು ರಮ್ಯಾ ಸ್ಕೂಲ್ಗೆ ಹೋಗೋಗಿಂದಾನು ತರ್ಸ್ಬೇಕು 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 ಅನ್ಕೊಂಡಿದ್ದೆ, ಅದು ಹಾಗೇ ಇರ್ಲಿಲ್ಲ. ಈ ಸತಿ ಟೈಮ್ ಬಂತ, ಅದೇನು ಅಂತಾರಲ್ವಾ ಆ ತರ ಚೆನ್ನಾಗೈತೆ ಬಾಕ್ಸ್.
ಚಾಕುಲ್ ಕುಯ್ಯಮ್ಮ.
ತ್ರೀ ಇರೋದು ತಗೊಂಡಿದ್ದೀವಿ. ಎಂತ ಪುಡಿ ಇದೆ ನೀನು ಅಮೆಝಾನ್ తీసుಕೊಂಡಿದ್ದೆ? ಸ್ಪೂನ್ಸ್ ಐತೆ, ಈ ಥರ ಬಾಕ್ಸ್ ಐತೆ.
ಬೇಕಂದ್ರೆ ಬಿಸಿ ಇರ್ಬೇಕಂದ್ರೆ ಬಿಸಿ ನೀರು.
ನಮಗೆ ಇದು ಬಿಸಿ ಬೇಕು ಅಂದರೆ ಕೆಳಗಡೆ ಇದರಲ್ಲಿ ಬಿಸಿ ನೀರು ಹಾಕೊಂಡು ಈ ಬಾಕ್ಸ್ ಒಳಗಡೆ ಇಕ್ಬೋದು, ಬಿಸಿ ಇರತ್ತೆ ನಮಗೆ. ಸ್ಪೂನು ಎಲ್ಲ ಅವರೇ ಕೊಟ್ಟವ್ರೆ. ಇನ್ನೊಂದು ಬಂದು ನಾನು ಚಿಯಾ ಸೀಡ್, ನಾನು ಇನ್ನೊಂದು ಐಟಮ್ ತಂದು ಚಿಯಾ ಸೀಡ್ಸ್ ತರಿಸಿದ್ದೀನಿ ಅಮೆಜಾನ್ನಲ್ಲಿ. ಅದು ಎರಡು ಸೇರಿಸಿ ನಾನು ಬುಕ್ ಮಾಡಿರೋದು. ಅದೆಂತ ನಾನು ಅಮೆಜಾನ್ನಲ್ಲಿ ಬೇಕಾಗಿದೆ ನೀವು ಬೈ ಮಾಡ್ಬೋದು, ಲಿಂಕ್ ಶೇರ್ ಮಾಡಿರ್ತೀನಿ. ಇದು ಬಾಕ್ಸಿಂದು ಸೆವೆನ್ ಸೆವೆನ್ ಫಿಫ್ಟಿ ಏನೋ ಬಿತ್ತದು ನನ್ಗೆ ಬಾಕ್ಸ್ ಬಂದು. ಇದು ಚಿಯಾ ಸೀಡ್ಸ್ ತರಿಸಿದ್ದೀನಿ. ಇದು ಒಂದು ಕೆ ಜಿ ಅಷ್ಟು. ನಾನು ಬಾಕ್ಸಲ್ಲಿ ನಾರ್ಮಲ್ ಪ್ಯಾಕೆಟ್ಸ್ ಬರುತ್ತೆ, ಆ ಪ್ಯಾಕೆಟ್ ಓಪನ್ ಮಾಡಿ ಬಾಕ್ಸ್ಗೆ ಹಾಕೋಕ್ಕಿಂತ ನಾನು ನಾರ್ಮಲ್ ಬಾಕ್ಸಲ್ಲಿರೋದೇ ತರಿಸಿದ್ದೀನಿ ನೋಡಿ. ಇದು ತೌಸಂಡ್ ರುಪೀಸ್ ಐತೆ. ನಾನು ತಗೊಂಡಿರೋದು ನಾನು ಇದು ತಗೊಂಡಿರೋದು ಟೂ ಫಿಫ್ಟಿ ರುಪೀಸ್ಗೆ ತ್ರೀ ಹಂಡ್ರೆಡ್ ಅನ್ಸತ್ತೆ. ನಾನು ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ಬೇಕಾಗಿದ್ರೆ ಬೈ ಮಾಡ್ಬೋದು. ತುಂಬ ಒಳ್ಳೇದು ಇದು, ಡೈಲಿ ಯೂಸ್ ಮಾಡಿದ್ರೆ ಒಳ್ಳೇದು. ನನ್ನ ಮಗಳಿಗೆ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ತರಿಸಿದ್ದೀನಿ. ನೀರ್ಗೆ ಹಾಕೊಂಡು ಕುಡಿಬೋದು, ಓಟ್ಸ್ಗೆ ಹಾಕೊಂಡು ತಿನ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಯೂಸ್ ಆಗತ್ತೆ. ಎಲ್ಲ ಎಲ್ಲರೂ ತಿನ್ಬೋದು ಮನೆಯಲ್ಲಿರೋರೆಲ್ಲ.
ಇಷ್ಟೊಂದು ಯಾಕಮ್ಮ ತರಿಸ್ದೆ?
ಮ ಚಂದನ್ ಯೂಸ್ ಮಾಡ್ತಂತೀನಿ. ನಾನು ಹಾಲು ಕಾಯಿಸ್ಬೇಕು.
ನಾನು ಹಾಲು ಕಾಯಿಸುವಾಗ ಯಾವಾಗೂ ಹಾಲಿನ ಕೆನೆ ತೆಗ್ದ್ಬಿಟ್ಟೆ ನಾನು ಕಾಯಿಸ್ತೀನಿ, ತುಪ್ಪನೂ ಆಗತ್ತೆ ನಮ್ಮ ಮನೆಗೆ.
ಇವತ್ತು ರಾತ್ರಿಗೆ ಡಿನ್ನರ್ಗೆ ನನ್ನ ಮಗಳಿಗೆ ರೆಡಿ ಮಾಡಬೇಕಾಯಿತು. ನಾನು ಚಿಯಾ ಸೀಡ್ಸ್ ತರಿಸಿದ್ದೆ, ಓಟ್ಸ್ ತರಿಸಿದ್ದೆ. ಓಟ್ಸ್ ನಾನು ಅಪ್ಲೋಡ್ ಮಾಡಿಲ್ಲ. ನಾವು ಎಲ್ಲ ತರಿಸ್ಬೇಕಂದ್ರೆ ನೋಡಿ ಚೆನ್ನಾಗಿರೋ ನೋಡಿ ತರಿಸ್ಬೇಕು. ಅದಕ್ಕೋಸ್ಕರ ನಾನು ಅಮೆಝಾನಲ್ಲೇ ತರಿಸ್ಕೊತೀನಿ. ಏನೇ ಇದ್ರೂ ಅಮೆಝಾನಲ್ಲಿ ತರಿಸ್ಕೊತೀನಿ. ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅದು ರಿಟರ್ನ್ ಹಾಕ್ಬಿಡ್ತೀನಿ. ಅದು ತಿರ್ಗಾ ನನಗೆ ಬೇರೆನೇ ಬ ನಾನು ಬೇರೆ ಬುಕ್ ಮಾಡಿದ್ರೆ ಬರುತ್ತೆ. ಇವಾಗ ನಾನು ನನ್ನ ಮಗಳಿಗೆ ಡಿನ್ನರ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅವಳು ಸ್ವಲ್ಪ ಹೆಲ್ತಿ ಬ್ರೇಕ್ ಬ್ರೇಕ್ಫಾಸ್ಟೇ ಆಗಲಿ ಊಟನೇ ಆಗಲಿ ಎಲ್ಲ ಹೆಲ್ತಿಯಾಗೇ ಕೊಡ್ತಾ ಇದ್ದೀನಿ. ತರಕಾರಿ ಮತ್ತು ಪ್ರತಿಯೊಂದು ಪಲ್ಯ ಯಾವ ಥರ ಕೊಡಬೇಕೋ ಡಯಟಿಷನಲ್ಲಿ ಯಾವ ಥರ ಮೈಂಟೈನ್ ಮಾಡ್ತೀವೋ ಅದೇ ಥರ ಕೊಡ್ತಾ ಇರೋದು. ನಾನಿವಾಗ ರಾತ್ರಿಗೆ ಬಂದು ರೈಸ್ ಇತ್ತಲ್ವ, ಮಧ್ಯಾಹ್ನ ಬಂದು ರೈಸ್ ಇತ್ತು, ಅದಕ್ಕೋಸ್ಕರ ದೋಸೆ ಹಸಿಟ್ಟು ಇರಲಿಲ್ಲ, ಅದಕ್ಕೋಸ್ಕರ ಓಟ್ಸ್ ಮಾಡ್ಕೊಡ್ತಾ ಇದ್ದೆ. ಯಾವಾಗನ ಒಂದ್ಸಲ ವೀಕ್ಲಿ ಒಂದ್ಸಲ, ಟೆನ್ ಡೇಸ್ಗೆ ಒಂದ್ಸಲ ಓಟ್ಸ್ ಮಾಡ್ಕೊಡ್ತೀನಿ. ಇವಾಗ ಬಂದು ಓಟ್ಸ್ ಮಾಡ್ತಾ ಇದ್ದೀನಿ. ಇದು ರೋಲ್ಡ್ ಓಟ್ಸ್ ಬರುತ್ತೆ. Three to four spoons oats ಹಾಕೊತೀನಿ. ಚಿಯಾ ಸೀಡ್ಸ್ ಒಂದು ಟು ಟು ತ್ರೀ ಸ್ಪೂನ್ಸ್, ನಿಮ್ಗೆ ಎಷ್ಟು ಬೇಕಷ್ಟು. ಒಬ್ರಿಗಾದ್ರೆ ಒಂದೊಂದು ಸ್ಪೂನ್ ಆ್ಯಡ್ ಮಾಡ್ಕೊಬೋದು. ಅದಕ್ಕೆ ಬಾಳೆಹಣ್ಣು ಎಲ್ಲ ಹಾಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ಇದು ಎರಡು ಹಾಕೊಂಡಿದ್ದೀನಿ. ನಮ್ಗೆ ಹಾಲು ಹಾಕೊಂ ಹಾಲು ಹಾಕೊಬೋದು, ಇಲ್ಲಾಂದ್ರೆ ನೀವು ಕಾಯಿ ಹಾಲು ಹಾಕೊಬೋದು. ಕಾಯಿ ಹಾಲು ಹಾಕೊಂಡ್ರೆ ತುಂಬಾ ಒಳ್ಳೇದು. ನಾನು ಇವಾಗ ಹಾಲು ಏನ್ ಹಾಕೊಂತ ಇದ್ದೀನಿ ಅಂದ್ರೆ ಕೆನೆ ತೆಗ್ದಿದ್ದೀನಿ. ಹಾಲಲ್ಲಿ ಕೆನೆ ಇಲ್ಲ, ಕೆನೆ ತೆಗ್ದಿರೋ ಹಾಲು ಹಾಕೊಂತ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಸೋಕಾಗೋಗುತ್ತೆ ಒಂದು ಪ್ಲೇಟ್ ಮುಚ್ಚಿಕ್ಕಿದ್ರೆ. ಒಬ್ಬೊಬ್ರು ಏನ್ ಮಾಡ್ತಾರೆ, ಇಡೀ ನೈಟ್ ನೆನ್ಸಿಕ್ತಾರೆ. ನಾ ಇವಾಗ ಏನಾಗುತ್ತೆ ಅಂದ್ರೆ ಬೆಳಿಗ್ಗೆ ಹಾಲು ಕಾಯಿಸಿರೋದೇ ಮಧ್ಯಾಹ್ನಕ್ಕಿರಲ್ಲ. ನಾವು ಸಾಯಂಕಾಲ ಕಾಯ್ಸಕ್ ಹೋದ್ರೇನೆ ಒಡೆದೋಗಿರತ್ತೆ. ನಾವು ಬೆಳಿಗ್ಗೆ ಕಾಯಿಸಿ ಮಧ್ಯಾಹ್ನನೂ ಕಾಯಿಸ್ಬೇಕು, ತಿರ್ಗಾ ಸಂಜೆನೂ ಕಾಯಿಸ್ಬೇಕು. ಅದಕ್ಕೋಸ್ಕರ ಇವ ಕಾಯಿ ಹಾಲು ನಾವು ಕಾಯಿ ಹಾಲು ಹಾಕಿದ್ರು ಅಷ್ಟೇ ಒಂದು ಹಾಫ್ ಆನ್ ಅವರ್ ಮೇಲೆ ಕಾಯಿ ಹಾಲು ಇರಲ್ಲ. ಅದಕ್ಕೋಸ್ಕರ ನಾನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇವಾಗ ನಾನು ಸೆವೆನ್ ಓ ಕ್ಲಾಕ್ ಮಾಡ್ಬೇಕಂದ್ರೆ ಸಿಕ್ಸ್ ತರ್ಟಿಗೆ ಪ್ರಿಪೇರ್ ಮಾಡ್ಕೊತೀನಿ. ಇವಾಗ ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ನೆನ್ಸ್ಕೊಂಡ್ರೆ ಸಾಕು. ನಾನು ಬಾಳೆಹಣ್ಣು ಹಾಕೊತಾ ಇದ್ದೀನಿ. ಬಾಳೆಹಣ್ಣು ಹಾಕೊಬೋದು, ಆಪಲ್ ಹಾಕೊಬೋದು, ನಿಮಗೆ ಫ್ರೂಟ್ಸ್ ಯಾವ್ದಾನ ಆಗಲಿ ಹಾಕೊಬೋದು. ನಾನು ಬಾಳೆಹಣ್ಣು ಮತ್ತು ನಾನು ಆಮೇಲೆ ಸನ್ಫ್ಲವರ್ ಸೀಡ್ಸು ಮತ್ತು ಕರ್ಬೂಜದ್ದು, ಕಲ್ಲಂಗಡಿ ಹಣ್ಣದು ಅದೆಲ್ಲ ಸೀಡ್ಸ್ ಹಾಕಿದ್ದೀನಿ. ಆಮೇಲೆ ನಿಮಗೆ ಸ್ವೀಟ್ ಬೇಕಂದ್ರೆ ಜೇನುತುಪ್ಪನ ಹಾಕೊಬೋದು, ಡೇಟ್ಸು ಹಾಕೊಬೋದು. ಇಷ್ಟು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇದು ಬಂದು ನಾವು ಇಬ್ಬರು ತಿನ್ಬೋದು. ನೋಡಕ್ ಹಂಗಿರತ್ತೆ, ಬೇಗ ಹೊಟ್ಟೆ ಫಿಲ್ ಆಗೋಗುತ್ತೆ ನಮಗೆ, ಬೇಗ ಹೊಟ್ಟೆ ಹಸುನೂ ಆಗಲ್ಲ, ಏನಾಗಲ್ಲ. ನಾನು ಅದ್ರ ಜೊತೆ ನನ್ನ ಮಗ್ಳಿಗೆ ಕೊಟ್ಟೆ, ನನ್ನ ಮಗನಿಗೆ ಇನ್ನೊಂದು ಸ್ವಲ್ಪ ಬನಾನ ಹಾಕಿ ಕೊಡ್ತಾ ಇದ್ದೀನಿ. ಅದು ನೋಡಿದ್ರೆ ನೋಡೋಕ್ಕೆ ಸ್ವಲ್ಪ ಮಾಡಿದ್ರೆ ತುಂಬ ಜಾಸ್ತಿ ಆಗುತ್ತೆ. ನನ್ನ ಮಗನಿಗೆ ಇನ್ನೊಂದು ಸ್ವಲ್ಪ ಬಾಳೆಹಣ್ಣು ಹಾಕಿ ನಾನು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ಅದ್ರ ಬೇ ನಿಮ್ಗೆ ಬೇಕಾಗಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕೊಳಂಗಿದ್ರೆ ಹಾಲು ಹಾಕೊಬೋದು, ಜೇನುತುಪ್ಪ ಹಾಕೊಬೋದು. ಯಾರು ಡಯಟಿಷಿಯನ್ ಅದೆಲ್ಲ ಏನಿಲ್ಲ ಅಂದರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಬೋದು. ನಾನು ಬೆಲ್ಲ ಏನು ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ಓಟ್ಸ್ ರೆಡಿ ಆಗೈತೆ. ಇವಾಗ ನನ್ನ ಮಗಳಿಗೆ ಇವತ್ತು ನೈಟ್ ಡಿನ್ನರ್ಗೆ ರೆಡಿ ಆಗೈತೆ. ನಾನು ಇಲ್ಲಿ ಹೆಲ್ತಿ ರೆಸಿಪೀಸ್ ಸ್ವಲ್ಪ ನಾನು ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ, ಮತ್ತು ರೀಲ್ಸಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪಲ್ಯ ಯಾವ ಥರ ಮಾಡೋದು ಅದೆಲ್ಲ ಸ್ವಲ್ಪ ನಾನು ಹೆಲ್ತಿ ರೆಸಿಪೀಸ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಡಯಟಿಷಿಯನ್ ಜಾಯಿನ್ ಮಾಡಿದ್ದೀನಿ, ಅದಕ್ಕೋಸ್ಕರ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್.